ಎಕ್ಸ್ಟ್ರಾಡಿನರಿ ಆಗಿ ಬಂದೈತೆ. ಎಸ್ಪೆಷಲಿ ರೈನಿಂಗ್ ಅಲ್ಲಿ ಎಫೆಕ್ಟ್ ಅಲ್ಲಿ ನಾವು ಮಾಡಿರೋದು. ಸೊ ಅದಂತೂ next level. Last ten minutes ಏನೈತೆ ಸಿನಿಮಾ, ಸೊ ಅದು ನೆಕ್ಸ್ಟ್ ಲೆವೆಲ್ ಐತೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ ನೋಡಿ. ಈವನ್ ಇಂಟರ್ವಲ್ ಇಕ್ಕಿರೋದು ಒಂದಕ್ಕೆ, ಪ್ರತಿಯೊಂದು ಒಬ್ರು ಲೈಫಲ್ಲೂ ಇಂಟರ್ವಲ್ ಅನ್ನೋದು ಬಂದೇ ಬರುತ್ತೆ. ಆ ಟೈಮಿಂದ ನೆಕ್ಸ್ಟ್ ಚೇಂಜ್ ಓವರ್ ಆಗಿರುತ್ತೆ. ಆ ಚೇಂಜ್ ಓವರ್ ಏನೈತೆ, ಆ ಚೇಂಜ್ ಓವರೇ ಲೈಫಿನ ಇಂಟರ್ವ್ಯೂ. ಸೊ ಆ ಇಂಟರ್ವಲ್ನ ನಾವು ಇಲ್ಲಿ ಹೇಳಿದ್ದೀವಿ ಅಷ್ಟೇ ಅಂತ ಹೇಳಿ ಮುಗಿಸ್ತಾ ಇದ್ದೀನಿ.
ಅಂತ ಹೇಳಿ ನಾನು ಕತೆ, ಚಿತ್ರಕತೆ, ಡೈಲಾಗ್ಸು ಮತ್ತೆ ಆಕ್ಟಿಂಗ್ ಮಾಡ್ಬೇಕಾದ್ರೆ, ಆರ್ಟಿಸ್ಟ್ನ ಹುಡುಕ್ಬೇಕಾದ್ರೆ ನಿಂತ್ಕೋಬೇಕಾ? ಓಕೆ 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 ಬರುತ್ತೆ. ಎಲ್ಲ ಕಂಪ್ಲೀಟ್ ಆದ್ಮೇಲೆ ನನಗೆ ಆರ್ಟಿಸ್ಟ್ ಹುಡುಕ್ಬೇಕಾದ್ರೆ, ಟೆಕ್ನಿಷಿಯನ್ಸ್ ಹುಡುಕ್ಬೇಕಾದ್ರೆ ಎಲ್ಲೂ ನನಗೇನು ಭಯನೂ ಆಗಿಲ್ಲ, ನರ್ವಸ್ಸು ಆಗಿಲ್ಲ. ಬಟ್ ಇದೊಂದು ಔಟ್ಪುಟ್ ಬಂತು, ಬಂದಾದ್ಮೇಲೆ ಇದನ್ನ ಜನಗಳಿಗೆ ತಲುಪಿಸ್ಬೇಕಲ್ಲ, ಅದಂಗೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ಇದನ್ನೆಲ್ಲ ನಾವು ಕುತ್ಕೊಂಡು ರೂಮಲ್ಲಿ ಬರ್ದಿದ್ದು, ಅಲ್ಲೇ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿ ಆರ್ಟಿಸ್ಟ್ ಹುಡ್ಕೋದು, ಪ್ರತಿಯೊಂದು ಇದನ್ನ ತಲುಪಿಸೋ ವಿಚಾರದಲ್ಲಿ ತುಂಬಾ ಭಯ ಪಟ್ಟಿದ್ದೀನಿ. ಅದಕ್ಕೆ ಧೈರ್ಯ ಹೇಳೋದಕ್ಕೆ ನೀವೆಲ್ಲ ಬಂದಿದ್ದೀರಾ ಅಂತ ಅನ್ಕೊಂತೀನಿ. ದಯವಿಟ್ಟು ನೀವೆಲ್ಲರೂ ಕೂಡ ನಮ್ಮ ಸಿನಿಮಾ ಬಗ್ಗೆ ಒಂದಷ್ಟು ಪೋಸ್ಟ್ಗಳನ್ನ ಮಾಡಿ ಒಂದಷ್ಟು ಜನಕ್ಕೆ ತಲುಪಿಸ್ಕೊಟ್ರೆ ತುಂಬಾ ಉಪಯೋಗ ಆಗುತ್ತೆ. ಅಂಡ್ ಎರಡನೇದಾಗಿ ಪ್ರತಿ ಫ್ರೇಮ್ ಅಲ್ಲೂ ಕೂಡ ನಾವ್ ಇವಾಗ ಎಲ್ಲರೂ ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಅಡಿಕ್ಟ್ ಆಗ್ಬಿಟ್ಟಿದೀವಿ, ತರ್ಟಿ ಸೆಕೆಂಡ್ ರೀಲ್ಸ್ಗೆ. ಸೊ ಎಲ್ಲಾ ಫ್ರೇಮು ಕೂಡ ನಿಮ್ಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ತರ ಹೋಗ್ತಾ ಇರುತ್ತೆ.
ಸುಖೇಶ್ ಅವರೇ, ಸುಖೇಶ್, ಒಂದ್ ನಿಮಿಷ ಪ್ಲೀಸ್. ಎದ್ದು ನಿಂತು ಮಾತಾಡ್ಬೇಕಂತ, ಫ್ರೇಮ್ ಸಿಗ್ತಿಲ್ಲ ಅಂತ.
ಓಕೆ ಫೈನ್, ಹಾಗಾದ್ರೆ ಇಷ್ಟೊತ್ತವರೆಗೂ ಮಾತಾಡಿದ್ದು ವೇಸ್ಟ್ ಆಗ್ಬಿಡ್ತಾರ.
ಫಸ್ಟ್ ಏನ್ ಮಾತಾಡ್ಬೇಕು?
ಸೊ ಎರಡು ಹಾಡುಗಳನ್ನ ಕೂಡ ಬರೆದಿದ್ದೀನಿ ಈ ಸಿನಿಮಾದಲ್ಲಿ. ಸೊ ಹಾಡುಗಳು ಮತ್ತೆ ಪ್ರತಿ ಸೀನ್ ಕೂಡ ನಾನು ಹೇಳ್ತಾ ಇದ್ದೆ, ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿದಾಗ ಆಗ್ತಾ ಇರುತ್ತೆ ನಿಮ್ಗೆ ಅಂತ ಹೇಳಿ. ಅಂಡ್ ಪ್ರತಿಯೊಬ್ಬರು ಪಾತ್ರ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಪ್ರೆಸ್ ಅವ್ರಿಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲಲ್ಲ, ಯಾಕೆಂದ್ರೆ ನಾನು ಎದುರಿದ್ದೆ ಇದನ್ನ ಜನಕ್ಕೆ ಹೆಂಗಪ್ಪ ಮುಟ್ಸೋದು ಅಂತ ಹೇಳಿ. ಸೊ ನೀವೆಲ್ಲ ಬಂದಿರೋದ್ರಿಂದ ನಂಗೆ ಖುಷಿಯಾಗಿದೆ.
Thank you. Actually ನೀವು ಹೇಳಿದಾಗೆ ಇದು ತುಂಬಾ ಒಳ್ಳೆಯ ಅವಕಾಶನೇ. ಆ, ಮೊದಲನೇದಾಗಿ Murali sir, we love you. ತುಂಬಾ ಖುಷಿ ಆಯ್ತು ಸರ್ ನೀವು ಬಂದಿದ್ದು, ಆನೆ ಬಲ ಬಂದಂಗೆ ನಮಗೆ. ಅಪ್ಪು ಸರ್, ನೀವೆಲ್ಲ ಇದ್ರು ಆ, ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಕನ್ಸುಗಳು ಕಂಡ್ಕೊಂಡು ರಂಗಭೂಮಿಲಿ ಒಬ್ಬ ಕಲಾವಿದನಾಗಿ ಗುರುತಿಸ್ಕೊಂಡು ಸೀರಿಯಲ್ಸ್ಗಳು ಮಾಡ್ತಾ ಕೊನೆಯದಾಗಿ ಬಂದು ನಿಲ್ಲೋದೇ ಸಿನಿಮಾ ಮಾಡಬೇಕು ಅಂತ. ಸೊ ಇಷ್ಟು ವರ್ಷಗಳ ಕನಸು ಇವತ್ತಿಗೆ ನನ್ನ ಮೊದಲನೇ ಸಿನಿಮಾದ ಟ್ರೈಲರ್ ರಿಲೀಸ್ ಸ್ಟೇಜ್ ಮೇಲೆ ನಿಂತಿದ್ದೀನಿ. ಆ, ಇದಕ್ಕೆ ಲಾಸ್ಟ್ ಬಟ್ not least ನನಗೆ ನಾನು ಬೆನ್ ತಟ್ಕೊಂಡು thanks ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ನಾನು ಅವತ್ತು ಯಾವತ್ತೋ ಕನ್ಸ್ಕೊಂಡಿದ್ದು ಇವತ್ತು ಬಂದು ಆ, ಒಂದು ಸಿನಿಮಾಗೆ ಲೀಡ್ ರೋಲ್ ಪ್ಲೇ ಮಾಡೋದಂದ್ರೆ ನನಗೆ ಖುಷಿನೇ. ಮೊದಲನೇದಾಗಿ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬಿಡ್ತೀನಿ. ಲುಕ್ ಟೆಸ್ಟ್ ಎಲ್ಲ ಪ್ಲಾನ್ ಮಾಡಿದ್ರು. ಆಕ್ಚುಲಿ ಲುಕ್ ಟೆಸ್ಟ್ ಇದೆ ಅಂತ ನನಗೆ ಪೋಸ್ಟ್ಗಳು ಬರುತ್ತೆ ವಾಟ್ಸ್ಆಪ್ ಅಲ್ಲಿ. ಅದು ಇನ್ನೇನು ಒಂದು ವಾರದಲ್ಲಿ ಸಿನಿಮಾ ಮುಹೂರ್ತ ಇದೆ ಅಂದಂಗೆ ನನಗೆ ಒಂದು ಪೋಸ್ಟ್ ಬಂತು. ಸೊ ಭರತ್ ವರ್ಷ ಅವರು ಹ್ಯಾಂಡಲ್ ಮಾಡ್ತಿದ್ರು ವಾಟ್ಸ್ಆಪ್ ಪೇಜ್ನ. ಸೊ ನಾನು ಅದಕ್ಕೆ ಒಂದು ಪೋಸ್ಟ್, ನಾನೊಂದು ಮೆಸೇಜ್ ಮಾಡಿದೆ, ಈ ತರ ಕ್ಯಾರೆಕ್ಟರ್ ಇದ್ರೆ ಹೇಳಿ ನಾನು ಮಾಡ್ತೀನಿ ಅಂತ. ಅದೇನೋ ಗೊತ್ತಿಲ್ಲ, ನೂರೈವತ್ತು ಇನ್ನೂರು ಆಡಿಷನ್ಸ್ಗಳಾದ್ಮೇಲೆ ಓವರ್ ನೈಟ್ ಲುಕ್ ಟೆಸ್ಟ್ ಆಗುತ್ತೆ. ಅದೇ ಏನು ಹತ್ತು ನಿಮಿಷದ ಕ್ಲೈಮ್ಯಾಕ್ಸ್ ಹೇಳಿದ್ರು, ಹತ್ತು ನಿಮಿಷದ ಕ್ಲೈಮ್ಯಾಕ್ಸ್ನ ಎರಡು ಪೇಜ್ ಡೈಲಾಗ್ ಹೇಳೋ ಅಂತ ಆಕ್ಟರ್ ಬೇಕು, ಇನ್ನು ಮಿಕ್ಕಿದ್ದೆಲ್ಲ ನಾವೇ ಹೇಳ್ಕೊಡ್ತೀವಿ ಅಂತ ಮೈಂಡ್ ಸೆಟ್ ಅಲ್ಲಿ ಇದ್ರು ಅವರು. ಸೊ ಮಾನ್ಯ ದಿನನೇ ಲುಕ್ ಟೆಸ್ಟ್ ಹೋಗ್ತೀನಿ. ಬೈ ಗಾಡ್ಸ್ ಗ್ರೇಸ್ ಈ ಸಿನಿಮಾ ಇವತ್ತು ನಾನು ಮಾಡಿದ್ದೀನಿ. Thank you Bharat ಅವರೇ.
ಇದೆಲ್ಲ ಹೊಸದು ನನಗೆ. ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you sir, ನಮ್ಮ ಬಂದಿದ್ದಕ್ಕೆ thank you. ಅಷ್ಟೇ, thank you.
ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಸಹನಾ ಆರಾಧ್ಯ, ಆಲ್ರೆಡಿ ಅವ್ರು ಹೇಳಿದ್ರು. ಫಸ್ಟ್ ಆಫ್ ಆಲ್ ನಾನು ನನ್ನ ತಂದೆ ತಾಯಿಗೆ ತುಂಬ thanks ಹೇಳಕ್ ಇಷ್ಟಪಡ್ತೀನಿ. ಒಂದು ಚಿಕ್ಕ ಹಳ್ಳಿಯಿಂದ ನನ್ನ ಮೇಲೆ ನಂಬಿಕೆ ಇಟ್ಟು ಬ್ಯಾಂಗ್ಳೂರ್ವರೆಗೂ ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಎಷ್ಟು thanks ಹೇಳಿದ್ರು ಆ್ಯಕ್ಚುಲಿ ಸಾಕಾಗಲ್ಲ. And Sriimurali sir, thank you so much ಬಂದಿದ್ದಕ್ಕೆ. ನಾನು ಅವರು ಹಂಬಲ್, ಸ್ವೀಟ್ ಅಂತ ಹೇಳೋದೆಲ್ಲ ಕೇಳಿದ್ದೆ, but today I can see that he was so kind and sweet. ಅವ್ರು ಎಲ್ಲ ಸಿನಿಮಾದಲ್ಲೂ ಹೀರೋಯಿನ್ಗಳ ಜಾಗದಲ್ಲಿ ನಾನು ನನ್ನ ಇಮ್ಯಾಜಿನ್ ಮಾಡಿಕೊಂಡು ತುಂಬಾ ಖುಷಿ ಪಟ್ಟಿದ್ದೀನಿ. I am such a big fan of yours, sir. And ಈ ಪಾತ್ರ ನನಗೆ ಹೇಗೆ ಸಿಕ್ತು ಅಂತ ಹೇಳಿದ್ರೆ, ಆ, ನಾನು ಆಡಿಷನ್ಸ್ಗೆ ಅಂತ ಫಸ್ಟ್ ಬಂದಾಗ ಆ, ಸುಕೇಶ್ ಸರ್ ನನಗೆ ಟೂ ಪೇಜ್ ಆಫ್ ಡೈಲಾಗ್ಸ್ ಕೊಟ್ಟರು. ಅವ್ರು ಹೇಳಿದ್ದೇನಂದ್ರೆ, ಎಲ್ಲೂ ಬ್ರೇಕ್ ಮಾಡದೆ ಕಂಪ್ಲೀಟ್ ಆಗಿ ನೀವು ಮಾಡಬೇಕು, ಡೈಲಾಗ್ಸ್ ಹೇಗೆ ತಗೋತೀರಾ ನೋಡಬೇಕು ಅಂತ. ಸೊ ನಾನು ಪ್ರಿಪೇರ್ ಆದೆ. ನಾನು ಪ್ರಿಪೇರ್ ಆಗೋದಕ್ಕೆ ನಂಗೆ ಹೆಲ್ಪ್ ಮಾಡಿದ್ದು ನನ್ನ teacher Vinayak M N Rao sir. ನಾನು ಅವ್ರಿಗೆ ತುಂಬ thanks ಹೇಳ್ತೀನಿ.